ಸಬ್ಸ್ಕ್ರೈಬ್ ಮಾಡಿ all in one Kannada channel. ಸರ್ಕಾರಿ ಸೇವೆಗಳ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ನೋಡಲು ಬೆಲ್ ಐಕನ್ನ ಒತ್ತಿ ಇದರ ಒಂದು ನೋಟಿಫಿಕೇಶನ್ ಪಡೆಯಲು.
ನಮಸ್ಕಾರ ಸ್ನೇಹಿತರೆ, all in one Kannada ಚಾನಲ್ಗೆ ತಮಗೆ ಸ್ವಾಗತ. ನಾನು ನಿಮ್ಮ rajasab. ಸ್ನೇಹಿತರೆ, ನಾವು ration ಕಾರ್ಡ್ನ ತಿದ್ದುಪಡಿ ಮಾಡೋದು ಮತ್ತು ಹೊಸ ಒಂದು ration ಕಾರ್ಡ್ನ ಸಾರ್ವತ್ರಿಕ ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಬಂದಾಗಿತ್ತು, ಅದು ಈಗ ಓಪನ್ ಆಗಿದೆ. ಬಟ್ ಇಲ್ಲಿ ಕೆಳಗಡೆ ಇನ್ನೂ ಬರ್ತಾನೇ ಇದೆ ನಮಗೆ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಬಂದ್ ಮಾಡಲಾಗಿದೆ ಅಂತ. ಬಟ್ ಈ ನಮ್ಮ ವೆಬ್ಸೈಟ್ನಲ್ಲಿ ಮಾತ್ರ ಈಗ ವರ್ಕ್ ಮಾಡ್ತಾ ಇದೆ. ಹೊಸ ವರ್ಕ್, ಹೊಸ ration ಕಾರ್ಡು ಮತ್ತು ತಿದ್ದುಪಡಿ. ಕೆಲವೊಬ್ಬ ಕೆಲವೊಂದು ನಮ್ಮ ಸಬ್ಸ್ಕ್ರೈಬರ್ ನಮಗೆ ರಿಕ್ವೆಸ್ಟ್ ಮಾಡಿದರು, ತಿದ್ದುಪಡಿ ರೇಷನ್ ಕಾರ್ಡನ್ನು ಯಾವ ರೀತಿ ನೀವು ಮಾಡ್ತೀರಾ ಅಂತ, ಅದನ್ನು ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿ ಸರ್, ಅದನ್ನು ಯಾಕಂದ್ರೆ ಸಾಕಷ್ಟು ಚೇಂಜಸ್ ಮಾಡಿದ್ದಾರೆ ಅಂತ. ಹಾಗಾಗಿ ನಾನು ಇವತ್ತು ನಮ್ಮ ಚಾನಲ್ನಲ್ಲಿ ಈ ಒಂದು ವಿಡಿಯೋನ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಬನ್ನಿ ಈಗ ನಾವು ನೋಡಿ, ಇದು ನಮ್ಮ ಕರ್ನಾಟಕ ಸರ್ಕಾರದ ಆಹಾರ ಇಲಾಖೆಯ ವೆಬ್ಸೈಟು. ಇದರಲ್ಲಿ ನಾವು ಈ ಸೇವೆಗಳನ್ನು ಓಪನ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಈ ಸ್ಥಿತಿಯಲ್ಲಿ ತಿದ್ದುಪಡಿ ವಿನಂತಿ ಅಂತ ಸಿಗುತ್ತೆ. ಇದನ್ನು ನೀವು ಓಪನ್ ಮಾಡಿಕೊಂಡ್ರೆ ಇಲ್ಲಿ ಯಾವ ಡಿಸ್ಟಿಕ್ನವ್ರು ಇರ್ತಾರೋ ಆ ಡಿಸ್ಟಿಕ್ನವ್ರಿಗೆ ಕೆಲವೊಂದು ಮೂರು ವಿಭಾಗಗಳಿದಾವೆ. ಅದರಲ್ಲಿ ನಮ್ಮದು ಮಧ್ಯದಲ್ಲಿ ವಿಭಾಗ ಬರುತ್ತೆ. ಆ ವಿಭಾಗ ನಾವು ಸೆಲೆಕ್ಟ್ ಮಾಡಿಕೊಂಡು ಈಗ ನಾವು ಒಂದು ration card ನಂಬರನ್ನು ಹಾಕೋಣ. ಹಾಕಿ ನೆಕ್ಸ್ಟನ್ನು ಮುಂದೆ ಅನ್ನೋದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ನಮಗೆ ration card ಇರ್ತಕ್ಕಂಥ ಮೆಂಬರ್ಸ್ಗಳ ಹೆಸರು ಬರ್ತವೆ. ಆ ಮೆಂಬರ್ ಹೆಸರನ್ನು ಹಾಕಿ ನಾವು ಫಿಂಗರ್ ಪ್ರಿಂಟ್ ಕೊಟ್ಟರೆ ಅವರ ಒಂದು ration card ಇಲ್ಲಿ ಓಪನ್ ಆಗುತ್ತೆ. ಕ್ಯಾಪ್ಚರ್ ಅಂತ ಕೇಳುತ್ತೆ. ನಿಮ್ಮ ಒಂದು ಸೆಕ್ಯೂಜನ್ ಪ್ರೋ ಟ್ವೆಂಟಿನ ನೀವು ರೆಡಿ ಮಾಡಿಟ್ಕೊಳ್ಳಿ ಫಸ್ಟು. ಮುಟ್ಕೊಂಡು ಪರಿಶೀಲನೆ ಅಂತ ಕೊಟ್ಟರೆ ಆ ಒಂದು ಕಸ್ಟಮರ್ನ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಈಗ ನಾವು ಇದು ಮೇನ್ ಹಂತ, ಇಲ್ಲಿ ನೀವು ಚೇಂಜಸ್ ಮಾಡ್ಕೋಬೋದು ಏನು ಅನ್ನೋದನ್ನು ನೀವು ಕರೆಕ್ಟಾಗಿ ಇಲ್ಲಿ ನೋಡ್ಕೊಳ್ಳಿ. ಕಸ್ಟಮರ್ಸ್ ಹೆಸರನ್ನು ಆ್ಯಡ್ ಮಾಡೋದು ಅಥವಾ ಡಿಲೀಟ್ ಮಾಡೋದು ಅಥವಾ ಅವರ ಹೆಸರನ್ನು ತಿದ್ದುಪಡಿ ಮಾಡೋದು. ಹೆಸರಿನಲ್ಲಿ ಏನಾದ್ರು ಚೇಂಜಸ್ ಇರುತ್ತೆ, adhaar ಕಾರ್ಡ್ನಲ್ಲಿ ಎಂದು ಒಂದು ಹೆಸರು, ration ಕಾರ್ಡ್ನಲ್ಲಿ ಒಂದು ಹೆಸರು, ಆ ಹೆಸರನ್ನು ತಿದ್ದುಪಡಿ ಮಾಡೋದಿದ್ರೆ ಇದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅವರು ಅಕಸ್ಮಾತ್ ಒಂದು ಊರಿನಿಂದ ಮತ್ತೊಂದು ಊರಿಗೆ ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಬೇರೆ ಸ್ಥಳಕ್ಕೆ ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು ಅಂದ್ಕೊಂಡಿದ್ರು ಅಂದರೆ ಈ ಅಡ್ರೆಸ್ ಚೇಂಜ್ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ.
ಅಕಸ್ಮಾತ್ ಅವರು ration card ಅಂಗಡಿನೂ ಕೂಡ ಸ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ರೆ ಅದನ್ನು ನೀವು ಇಲ್ಲಿ ಇಲ್ಲಿ ಸೆಲೆಕ್ಟ್ ಮಾಡಿ, ಮೂರನ್ನು ನೀವು ಸೆಲೆಕ್ಟ್ ಮಾಡಿ. ಅಕಸ್ಮಾತ್ ನೀವು A P B P L ಇದ್ದವ್ರು ಎ ಪಿ ಎಲ್ ಮಾಡ್ಕೋಬೇಕು ಅಂದರೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಬಿ ಪಿ ಎಲ್ ಮಾಡ್ತಾ ಎ ಪಿ ಎಲ್ ಮಾಡ್ತಾ ಇಲ್ಲ. ಅರ್ಜಿಯನ್ನು ಮುಂದುವರಿಸಲು ಕ್ಲಿಕ್ಕಿಸಿ ಅಂತ ಹೇಳಿ ಇದರಲ್ಲಿ ಇರ್ತಕ್ಕಂಥವ್ರದ್ದು ಎಲ್ಲರದ್ದು ಡೀಟೇಲ್ಸು ಬರುತ್ತೆ, ರೇಷನ್ ಕಾರ್ಡ್ನಲ್ಲಿ ಇರ್ತಕ್ಕಂಥದ್ದು. ಇಂಪಾರ್ಟೆಂಟ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ಯಾವ ಒಂದು ವ್ಯಕ್ತಿಗಳ ಫೋಟೋ ಇರಲ್ಲೋ ಅವರ ಫೋಟೋನ ನೀವು ಅಪ್ಡೇಟ್ ಮಾಡಿದರೆ ಮಾತ್ರ ಈ ಒಂದು ಕಾರ್ಡನ್ನು ನೀವು ಅಪ್ಡೇಟ್ ಮಾಡೋದಕ್ಕೆ ಅಥವಾ ಏನು ಮಾಡೋದಕ್ಕೆ ಕೂಡ ಸಾಧ್ಯ ಆಗೋದು. ಫಸ್ಟು ನಾವು ಇದನ್ನು ಅಪ್ಡೇಟ್ ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಈಗ ನಾವು ಇಬ್ಬರ ಇಬ್ಬರು ಹುಡುಗರ ಒಂದು ಹೆಸರುಗಳನ್ನು ನಾವಿಲ್ಲಿ ಅಪ್ಡೇಟ್ ಮಾಡಿದ್ದೀವಿ. ನಿಮಗೆ ಇದೊಂದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಫಿಂಗರ್ ಪ್ರಿಂಟ್ ಅಪ್ಡೇಟ್ ಇರ್ತಕ್ ಇರದೇ ಇರ್ತಕ್ಕಂಥ ಮಕ್ಕಳ ಒಂದು ಫಿಂಗರ್ ಪ್ರಿಂಟನ್ನು ನೀವು ಇದರಲ್ಲಿ ಅಪ್ಡೇಟ್ ಮಾಡಿ ಅಪ್ಡೇಟ್ ಮಾಡಬೇಕು ಅಂದರೆ ಮೂರು ಸಾರಿ. ಇನ್ನೊಂದು ಕಂಡೀಷನ್ ಏನಪ್ಪ ಅಂದರೆ, ಅವರು ಆಧಾರ್ ಕಾರ್ಡ್ನಲ್ಲಿ ಅಟ್ಲೀಸ್ಟ್ ಮೊಬೈಲ್ ನಂಬರ್ ಆದರೂ ಲಿಂಕ್ ಇರಬೇಕು. ಮೊಬೈಲ್ ನಂಬರ್ ಲಿಂಕ್ ಇದ್ದರೆ ಮಾತ್ರ ಅವ್ರ ಹೆಸರನ್ನು ನೀವು ಇದರಲ್ಲಿ ಆ್ಯಡ್ ಮಾಡೋಕ್ಕಾಗೋದು. ಮೊಬೈಲ್ ನಂಬರ್ ಲಿಂಕ್ ಇರಬೇಕು ಅಥವಾ ಫಿಂಗರ್ ಪ್ರಿಂಟ್ ಅಪ್ಡೇಟ್ ಇರಬೇಕು. ಈಗ ಈ ಮಗುವಿಗೆ ಕೂಡ ಫಿಂಗರ್ ಪ್ರಿಂಟ್ ಅಪ್ಡೇಟ್ ಇಲ್ಲ. ಇವಾಗ ನೀವು ಏನು ಮಾಡ್ಬೇಕು ಇಂಥ ಮಕ್ಕಳಿಗೆ ಅಂದರೆ, ಫಸ್ಟ್ ಮೂರು ಸರಿ ಫಿಂಗರ್ ಪ್ರಿಂಟನ್ನು ಕೇಳುತ್ತೆ. ಮೂರು ಸರಿನೂ ನೀವು ಫಿಂಗರ್ ಪ್ರಿಂಟನ್ನು ಕೊಡಬೇಕು. ಮೂರು ಸರಿನೂ ಕೊಟ್ಟ ಮೇಲೆ ಆಧಾರ್ ಕಾರ್ಡ್ಗೆ ಒ ಟಿ ಪಿ ಬರುತ್ತೆ. ಈಗ ನೋಡಿ, ನಾವು ಒ ಟಿ ಪಿನ ಹಾಕಿ ಮೂರು ಸರಿ ಫಿಂಗರ್ ಪ್ರಿಂಟ್ ಕೊಟ್ಟು ನಿಮಗೆ ತೋರಿಸ್ತೀನಿ. ತಗೊಳ್ಳಲ್ಲ ಅದು, ಯಾಕಂದರೆ ಆ ಮಗುವಿಂದು ಫಿಂಗರು ಅಪ್ಡೇಟ್ ಇರಲ್ಲ. ನೋಡಿ, ಫೇಲ್ಡ್ ಅಂತ ಬರುತ್ತೆ. ಈಗ ಮತ್ತೊಂದು ಸರಿ ನೀವು ಮತ್ತೊಂದು ಸರಿ ಹಾಕಿ ನೋಡಿ ಸ್ನೇಹಿತರೆ, ನಾವು ಮೂರು ಬಾರಿ ಒಂದು ಫಿಂಗರ್ ಪ್ರಿಂಟನ್ನು ಮಾಡಿದ್ದೀವಿ, ಬಟ್ ತಗೊಳ್ಳಿಲ್ಲ. ಮೂರನೇ ಟೈಮಿಗೆ ಈ ಥರ ಆಧಾರ್ ಒ ಟಿ ಪಿ ಕೇಳುತ್ತೆ. ಆಧಾರ್ನಲ್ಲಿ ಲಿಂಕ್ ಇರ್ತಕ್ಕಂಥ ಒ ಟಿ ಪಿನ ನಿಮ್ಮ ತಗೊಳಕ್ಕೆ ಬಯಸ್ತೀರಾ ಅಂತ ಅಲ್ಲಿ ನೀವು ಎಸ್ ಹಾಕಿ ಇಲ್ಲಿ ಮುಂದೆ ಅಂತ ಕೊಟ್ಟರೆ ನಿಮಗೆ ಒಂದು ಆಧಾರ್ಗೆ ಲಿಂಕ್ ಇರ್ತಕ್ಕಂಥ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಈಗ ಆ ಒ ಟಿ ಪಿನ ನಾವು ಹಾಕೋಣ. ಈಗ ನಾವು ಆ ಒಂದು ಒ ಟಿ ಪಿನ ಹಾಕಿ ಒ ಟಿ ಪಿನ ಹಾಕಿ ಮುಂದೆ ಅಂತ ಕೊಟ್ಟರೆ ಈ ಒಂದು ಮಗುವಿನ ಕೆ ವೈ ಸಿ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ನೋಡಿ, ಒ ಟಿ ಪಿ ವೆರಿಫೈಡ್ ಅಂತ ಬರುತ್ತೆ. ಈಗ ವೆರಿಫೈಡ್ ಅಂತ ಬಂದಮೇಲೆ ನೆಕ್ಸ್ಟ್ ಇದನ್ನು ಉಳಿಸು ಅಂತೇಳಿ ನೀವು ಕ್ಲಿಕ್ ಮಾಡಿದರೆ ಆ ಮಗುವಿನ ಮೂವರು ಮಕ್ಕಳು ಕೂಡ ಇದರಲ್ಲಿ ಅಪ್ಡೇಟ್ ಆಗ್ತಾರೆ. ಈಗ ಹೆಣ್ಣು ಮಕ್ಕಳು ಯಾರು ಇರ್ತಾರೋ ಅವರನ್ನು ನೀವು ಫ್ಯಾಮಿಲಿ ಹೆಡ್ಡನ್ನಾಗಿ ಮಾಡಿ, ಉಳಿತಕ್ಕಂಥವ್ರನ್ನ ಅವ್ರ ಕೆಳಗಡೆ ಹಸ್ಬೆಂಡು ಮತ್ತೊಂದನ್ನು ಮಾಡಿ ಮಾಡಿ ನೆಕ್ಸ್ಟು ಸಬ್ಮಿಟ್ ಅನ್ನೋದನ್ನು ಕ್ಲಿಕ್ ಮಾಡಿದರೆ ನಾವು ಇಲ್ಲಿ ಅಡ್ರೆಸ್ ಚೇಂಜ್ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ವಿ. ಇಲ್ಲಿ ಯಾರು ಅಡ್ರೆಸ್ ತಗೋಬೇಕು ಅಂತ ಕೇಳುತ್ತೆ. ಇದನ್ನು ನಾವು ಇದಕ್ಕೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದರೆ
ग्यारह तारीख को बनाया, इतना जल्दी कहाँ से होता है? दो दिन गवर्नमेंट हॉलीडे, ग्यारह और बारह, तीन दिन हुआ अप्लाई करके। ग्यारह बारह दो दिन गवर्नमेंट।
ನೋಡಿ, address selected is not complete, so could not be selected, ration card it's an load through post. ಅಂದರೆ ಇವರ ಅಡ್ರೆಸ್ ಕೇವಲ ಕಡಿಮೆ ಅಕ್ಷರಗಳಲ್ಲಿದೆ, ಹಾಗಾಗಿ ಇದು ಅವರ ಒಂದು ಅಡ್ರೆಸ್ನ ತಗೊಳ್ತಾ ಇಲ್ಲ. ನಾವು ಮತ್ತೊಂದು ಅಡ್ರೆಸ್ಸನ್ನು ಇಲ್ಲಿ ಸೆಲೆಕ್ಟ್ ಮಾಡೋಣ.
ऐसा बोला था पहले जाके अप्रूव कराना इसको विलेज हेडक्वार्टर के पास,
ಅಡ್ರೆಸ್ ಕೂಡ ಇವ್ರದ್ದು ಅಡ್ರೆಸ್ ತಗೊಳ್ತಾ ಇಲ್ಲ, ಅಡ್ರೆಸ್ ಕಡಿಮೆ ಇದೆ.
में बाईपास में वहाँ जाके इसको देके अप्रूव कराना पड़ेगा आपको। अप्रूव कराएंगे तो हो जाएगा।
ನಾನು ಇದನ್ನು ಕೂಡ ಇಲ್ಲಿ ಅಪ್ಡೇಟ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಇವರ ಅಡ್ರೆಸ್ ಇಲ್ಲಿ ಫುಲ್ ಬರುತ್ತೆ. ನೋಡಿ, ಈಗ ನಾನು ಈ ಒಂದು ಅಡ್ರೆಸ್ಸನ್ನು ಕೂಡ ಇಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಈಗ ಸಂಬಂಧಗಳನ್ನು ಚೇಂಜ್ ಮಾಡಿ ಈಗ ಒಂದು ನಿಮಿಷ ವೇಟ್ ಮಾಡಿ. ನೋಡಿ, ಈಗ ನಾವು ಅವರ ಹೆಸರ ಮುಂದೆ ಇರ್ತಕ್ಕಂಥ ಅಡ್ರೆಸ್ ಚೇಂಜ್ ಬಟನ್ನ ಕ್ಲಿಕ್ ಮಾಡಿ ಮುಂದಿನ ಹಂತಕ್ಕೆ ಹೋದರೆ ಈ ರೀತಿ ತೋರಿಸುತ್ತೆ. ನೀವು ಯಾವ ರೀತಿ ಯಾವ ಒಂದು ಫೇರ್ ಶಾಪನ್ನು ಸೆಲೆಕ್ಟ್ ಮಾಡ್ತೀರಾ ಅಂತ. ನಾವು ಇವಾಗ ಸ್ನೇಹಿತರೆ, ಈಗ ನಾವು ration card ಅಂಗಡಿನ ಹೆಸರು ಹಾಕಿದ ಮೇಲೆ ಈ ಥರ ತೋರಿಸುತ್ತೆ. As per shop selected by you ration card ration card would be available in Ballari district Sandur taluk ಅಂತ ಬರುತ್ತೆ. ನೀವು ಓಕೆ ಮಾಡಿದರೆ ನೆಕ್ಸ್ಟ್ ಮುಂದಿನ ಹಂತ ತೋರಿಸುತ್ತೆ. ನಾ ಕೆಳಗಡೆ ಬಂದರೆ ಇಲ್ಲಿ ನಿಮ್ಮ ಒಂದು ಪ್ಲೇಸ್ ಊರು ಸೆಲೆಕ್ಟ್ ಮಾಡಿ ಅಂತ ಹೇಳುತ್ತೆ. ನಾವು ಈಗ ಒಂದು ಕುರುಗುಪ್ಪ ಅನ್ನೋದನ್ನು ಸೆಲೆಕ್ಟ್ ಮಾಡಿದ್ದೀವಿ. ತುಂಬ ಸ್ಲೋ ಆಗಿ ನಡೀತಾ ಇದೆ ವೆಬ್ಸೈಟ್, ನಿಧಾನಕ್ಕೆ ಮಾಡಿ. ಆಮೇಲೆ ನಿಮ್ಮ ವಾರ್ಡನ್ನು ಸೆಲೆಕ್ಟ್ ಮಾಡಿ ಅಂತ ತೋರಿಸ್ತಾ ಇದೆ.
ಅರ್ಬನ್ ಆಗಿದ್ದರೆ ವಾರ್ಡ್ ನಂಬರ್ ಸೆಲೆಕ್ಟ್ ಮಾಡಿ, ಸಿಟ್ ಗ್ರಾಮ ಆಗಿದ್ದರೆ ನೀವು ಊರನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈಗ ಸಬ್ಮಿಟ್ ಮಾಡಿದರೆ ಇಲ್ಲಿಗೆ ಒಂದು ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಇದು ನೋಡಿ, ನಮಗೆ ಅಕ್ನಾಲೆಜ್ಮೆಂಟ್ ಬಂತು. ಈ ಅಕ್ನಾಲೆಜ್ಮೆಂಟನ್ನು ತಗೊಂಡು ನಾವು ಹತ್ತಿರದ ಒಂದು ತಾಲೂಕು ಆಫೀಸ್ಗೆ ಹೋದರೆ ನೀವು ಮಾಡಿರ್ತಕ್ಕಂಥ ಚೇಂಜ್ ಎಲ್ಲ ಆಗಿ ನಿಮಗೆ ಒಂದು ಸಪ್ರೇಟ್ adhaar ಕಾರ್ಡ್, ಸಾರಿ, ನಿಮ್ಮ ಒಂದು ration ಕಾರ್ಡನ್ನು ಕೊಡ್ತಾರೆ. ತುಂಬ ಉಪಯುಕ್ತ ಉಪಯುಕ್ತ ಮಾಹಿತಿ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಮಸ್ಕಾರ.